ವೆಲ್ಕಮ್ ಟು ಟೆಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ಜಾನ್ ಡಿಯರ್ ಟೆಕ್ಟರ್ ಮರಟಕ್ಕಿದೆ ಇದಕ್ಕೂ ಮುನ್ನ ನಮ್ಮ ಟೆಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲ್ನಲ್ಲಿ ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮರಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರುತ್ತೇವೆ ಅವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ ಜಾನ್ ಐವತ್ ಮೂರು ಹತ್ತು ಸ್ನೇಹಿತರೆ ಜಾಂಡಿಯರ್ ಐವತ್ಮೂರು ಹತ್ತು ಈ ಟ್ರ ಮಾಡಲ್ ಬಂದು ಸ್ನೇಹಿತರೆ ಎರಡ್ ಸಾವಿರದ ಇಪ್ಪತ್ತು ಸ್ನೇಹಿತರೆ ಟ್ರ್ಯಾಕ್ಟರ್ ನ ಮಾಡಲ್ ಬಂದು ಸ್ನೇಹಿತರೆ ಹಾಗೆ ಒಳ್ಳೆಯ ಗುಡ್ ಕಂಡೀಶನ್ ಬಾಕ್ಸ್ ಇದೆ ಅಂತ ಸ್ನೇಹಿತರೆ ಹಾಗೆ ಪವರ್ ಸ್ಟೇರಿಂಗ್ ಅನ್ನು ಹೊಂದಿದ ಟ್ರ್ಯಾಕ್ಟರ್ ಐಕ್ ಅನ್ನು ಹೊಂದಿದೆ ಸ್ನೇಹಿತರೆ ಪವರ್ ಸ್ಟೇರಿಂಗು ಐಲ್ ಬ್ರಕ್ ಅನ್ನು ಈ ಚಂಡಿಯರ್ ಐವತ್ ಮೂರು ಹತ್ತು ಟ್ರಾಕ್ಟರ್ ಹೊಂದಿದೆ ಸ್ನೇಹಿತರೆ ಹಾಗೆ ಈ ಇದ್ರೆ ಈ ಚಂಡಿಯರ ಐವತ್ ಮೂರು ಹತ್ತು ಟ್ರ್ಯಾಕ್ಟರ್ ಆಲ್ ಡಾಕ್ಯುಮೆಂಟ್ ಎಲ್ಲ ಓಕೆ ಇದ್ದಾವೆ ಅಂತ ಸ್ನೇಹಿತರೆ ಟ್ರ್ಯಾಕ್ಟರ್ ನ ಆಲ್ ಡಾಕ್ಯುಮೆಂಟ್ ಎಲ್ಲ ಓಕೆ ಇದಾವೆ ಅಂತೆ ಹಾಗಾದ್ರೆ ಈ ಚಾಂಡಿಯರ್ ಐವತ್ ಮೂರು ಹತ್ತು ಟ್ರ್ಯಾಕ್ಟರ್ ನ ಮಾರಾಟದ ಬೆಲೆ ನೋಡೋದಾದ್ರೆ ಓಣರ್ ಪ್ರೈಸ್ ಬಂದು ಸ್ನೇಹಿತರೆ ಏಳು ಲಕ್ಷ ಆತ ಇದ್ದಾರೆ ಓಣರ್ ಪ್ರೈಸ್ ಬಂದು ಸ್ನೇಹಿತರೆ ಏಳು ಲಕ್ಷ ಆತ ಇದ್ದು ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ ಪ್ರೈಸ್ ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಆಗಬಹುದು ಸ್ನೇಹಿತರೆ ಹಾಗಾದ್ರೆ ಈ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ಮತ್ತು ಸ್ನೇಹಿತರೆ ಗಂಗಾವತಿ ಗಂಗಾವತಿ ಲೊಕೇಶನ್ ಅಲ್ಲಿ ಈ ಜಾಂಡಿಯರ್ ಐವತ್ ಮೂರು ಹತ್ತು ಟ್ರಕ್ಟರ್ ಮಾರಾಟಕ್ಕಿದೆ ಸ್ನೇಹಿತರೆ ನಿಮ್ಗೇನಾದರೂ ಈ ಚಂಡಿಯರ್ ಐವತ್ತ್ ಮೂರು ಹತ್ತು ಟ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರು ವಿಡದ ಟೈಟಲ್ ಟೈಟಲ್ನಲ್ಲಿ ಇದೆ ಹಾಗೆ ಯಾರೂ ಆನ್ಲೈನ್ ಪೇಮೆಂಟನ್ನು ಮಾಡಕ್ಕೆ ಹೋಗಬೇಡಿ ಟ್ರ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ ಹಾಗೆ ನಮ್ಮ ಟ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಹುಡುಕ್ತಾ ಇದ್ದರೆ ಅವ್ರಿಗೆ ವೀಡಿಯೋನ ಶೇರ್ ಮಾಡಿ ಸ್ನೇಹಿತರೆ